ಎಲ್ರಿಗೂ ನಮಸ್ತೆ. ನೋಡಿ, ಈಗ ಮಾರ್ನಿಂಗು 9:30ಗೆ ಸ್ಕೂಲ್ ಶುರುವಾಗುತ್ತೆ. ಸೊ ಪ್ರೇಯರ್ ಎಲ್ಲ ಆಗಿ 10 ಗಂಟೆಗೆ ರೆಗ್ಯುಲರ್ ಕ್ಲಾಸ್ ಶುರುವಾಗುತ್ತೆ. ಸೊ ಈವ್ನಿಂಗ್ 4:30ಗೆ ಏನಾಗುತ್ತೆ, ಕ್ಲಾಸಸ್ಸು ಕ್ಲೋಸ್ ಆಗುತ್ತೆ. ಸೊ ನೀವು ಶಾರ್ಪು 9:30ಗೆ ಮಕ್ಕಳು ಇಲ್ಲಿರಬೇಕು. ಯಾವುದೇ ಕಾರಣಕ್ಕೂ ಅನ್ನೆಸರಿ ಲೀವ್ಸ್ ತೊಗೊಳ್ಳೋದು ಇದು ಮಾಡೋದಕ್ಕೆ ಹೋಗ್ಬೇಡಿ, ಓಕೆನಾ? ಈಗ ಮುಂಚೆ ಗೌರ್ಮೆಂಟ್ ಸ್ಕೂಲ್ ಓದಿರ್ತಾರೆ, ಬೇರೆ ಸ್ಕೂಲ್ ಓದಿರ್ತಾರೆ ಮಕ್ಳುಗಳು, ಅಲ್ಲಿ ಆಟ ಆಡ್ಕೊಂಡು ಹಂಗೆ ಇದ್ಬಿಟ್ಟಿರ್ತಾರೆ. ಸೊ ಈಗ ನಮ್ಮದು ಇಲ್ಲಿ ನಮ್ಮ ಇಲಾಖೆ ಉದ್ದೇಶ ಏನಿದೆ ಅಂದರೆ, ಮೈನಾರಿಟಿ ಎಸ್ಪೆಷಲಿ ನಮ್ಮ ಇಲಾಖೆ ಇರೋದೇ ಮೈನಾರಿಟಿ ಮಕ್ಕಳನ್ನ ಒಂದು ಒಳ್ಳೆ ಸ್ಥಾನಕ್ಕೆ ತೊಗೊಂಬರೋದಕ್ಕೆ ಅಂತ. ಈಗ ನಾವೆಲ್ಲ ಅಪಾಯಿಂಟ್ ಆಗಿರೋದೇ ಅದೇ ಕೆಲಸಕ್ಕೆ ಅಂತ, ಬೇರೆ ಇನ್ನೇನು ಉದ್ದೇಶ ಇಲ್ಲ ನಮಗೆ. ಮಗು ಓದಿ ಒಂದು ಒಳ್ಳೆ ಸ್ಥಾನಕ್ಕೆ ಹೋಗಲಿ ಅನ್ನೋದೇ ನಮ್ಮ ಇಲಾಖೆ ಮತ್ತು ಇಲ್ಲಿ ಸೆಲೆಕ್ಟ್ ಆಗಿರುವಂಥ, ಅಪಾಯಿಂಟ್ ಆಗಿರುವಂಥ ಎಲ್ಲ ಟೀಚರ್ಸು, ಪ್ರಿನ್ಸಿಪಲ್, HMಸ್ದು ಉದ್ದೇಶ ಆಗಿರುತ್ತೆ. ಸೊ ಅದಕ್ಕೆ ದಯವಿಟ್ಟು ನೀವು ಕೂಡ ಏನು ಮಾಡಬೇಕು, ಸಪೋರ್ಟ್ ಮಾಡಬೇಕು. ಸೊ ಪದೇ ಪದೇ ರಜೆ ಹಾಕ್ಸೋದು, ಕರ್ಕೊಂಡು ಹೋಗೋದು, ಅದನ್ನು ಮಾಡೋಕ್ಕೆ ಹೋಗ್ಬೇಡಿ. ಸೊ ರೆಗ್ಯುಲರಾಗಿ ಸ್ಕೂಲು ಕರ್ಕೊಬನ್ನಿ, ಕ್ಲಾಸಸ್ಗೆ ಮಿಸ್ ಮಾಡಿಬಿಡ್ತಾ ಇದ್ದೀವಿ. Thank you.
ಇಲ್ಲಿ ಬುಕ್ಸ್ ಎಲ್ಲ ಅವ್ರಿಗೆ ಮಕ್ಕಳಿಗೆ ಬುಕ್ಸ್ ಎಲ್ಲ ಫ್ರೀ ಆಗಿ ಕೊಡ್ತೀರಾ?
ಓಕೆ, ಹೌದೌದು, ಪ್ರತಿಯೊಂದು ಅಮ್ಮ uniform, shoes, belt, tie, private ಸ್ಕೂಲಲ್ಲಿ ಏನೇನು ಅವೈಲೇಬಲ್ ಇರುತ್ತೆ ಅಷ್ಟು ವ್ಯವಸ್ಥೆ ಏನಾಗಿದೆ ನಮ್ಮಲ್ಲಿದೆ. ಈವನ್ ಇಂಗ್ಲೀಷ್ ಮೀಡಿಯಮೇ ಇದು.
ಇಂಗ್ಲೀಷ್ ಎಲ್ಲ ಕಲಿಸ್ತೀರಾ ಮಕ್ಕಳಿಗೆ? ಇಂಗ್ಲೀಷು, ಕನ್ನಡ,
ಸೊ ಅದರಿಂದ ಇಂಗ್ಲೀಷನ್ನು ಟೀಚ್ ಆಗುತ್ತೆ. ಸೊ ಮೋಡ್ ಆಫ್ ಟೀಚಿಂಗು ಕೂಡ ಇಂಗ್ಲೀಷಲ್ಲೇ ಇರುತ್ತೆ ಮೀಡಿಯಮ್ಮು. ಸೊ ಅದರಿಂದ ಬುಕ್ಸ್ ಇರುತ್ತೆ, ಪೆನ್ಸಿಲ್ಲು, ಮಗುಗೆ ಏನೇನು ಬೇಕು ಆಕ್ಸೆಸರೀಸ್,
ಬ್ಯಾಗ್ಸು ಎಲ್ಲ ಕೊಡ್ತೀರಾ?
ಎಜುಕೇಷನ್ಸ್ಗೆ ಏನೇನು ಬೇಕು ಆಕ್ಸೆಸರೀಸು ಮಗುಗೆ ಅಷ್ಟು ಮೆಟೀರಿಯಲ್ಸ್ ಏನಾಗುತ್ತೆ ನಮ್ಮ ಡಿಪಾರ್ಟ್ಮೆಂಟಿಂದ ಏನಾಗ್ತದೆ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಸೊ ನಿಮ್ಮಿಂದ ಏನೂ ಕೊಡೋದಿಲ್ಲ, ಜಸ್ಟ್ ನೀವು ಸಪೋರ್ಟ್ ಮಾಡಬೇಕು. ಸೊ ನಾವು ಏನು ಟೀಚ್ ಮಾಡ್ತೀವಿ, ಮಗು ಮನೆಗೆ ಏನು ಬರುತ್ತೆ, ಬಂದ ಮೇಲೆ ನೀವು ಚೆಕ್ ಮಾಡಬೇಕು ಏನು ಕೊಟ್ಟಿದ್ದೀವಿ ವರ್ಕು, ಅದನ್ನು ನೀವು ಸಪೋರ್ಟಿವ್ ನೀವು ವರ್ಕ್ ಮಾಡಿದ್ರೆ ಸಾಕು, ಮಿಕ್ಕಿದ ಕೆಲಸ ಎಲ್ಲ ನಮ್ಮ ಟೀಚರ್ಸು ಮಾಡ್ತಾರೆ.
ಎಲ್ಲ ಗೌರ್ಮೆಂಟ್ ಇಂದ ಫ್ರೀ?
ಪ್ರತಿಯೊಂದು ಫ್ರೀ ಇರುತ್ತೆ, ಪ್ರತಿಯೊಂದು ನೀವೇನು ಖರ್ಚು ಮಾಡೋಂಗಿಲ್ಲ.
ಬ್ಯಾಗ್ಸು, ಬುಕ್ಸು.
ನೀವೇನೇನಂದರೆ ಮಕ್ಕಳನ್ನ ಮಾನಿಟರ್ ಮಾಡಬೇಕಷ್ಟೆ, ಅದು ಬಿಟ್ಟು ನಿಮ್ಗೆ ಬೇರೆ ಏನೇನು ಕೆಲಸ ಇರಲ್ಲ, ಎಲ್ಲ ವ್ಯವಸ್ಥೆ ನಮ್ಮಲ್ಲೇ ಕೊಡ್ತಾ ಇದ್ದೀವಿ.
ಇವಾಗ ಎಷ್ಟು ಮಕ್ಕಳು ಜಾಯ್ನ್ ಆಗಿದೆ ಇಲ್ಲಿ ಸದ್ಯಕ್ಕೆ?
ಸದ್ಯಕ್ಕೆ ಇವಾಗ ಒಂದು 10 ಮೆಂಬರ್ಸ್ ಇದ್ದಾರೆ, ಯೆಟ್ ಟು ಕಮ್ ಬರ್ತಾರೆ. ಹಾಂ, TC letter ಕೊಟ್ಟಿದ್ದೀವಿ, ಸೊ ಅದು ಬರ್ತಾರೆ. ಇನ್ನು ಇವತ್ತು ಬಂದಿಲ್ಲ, ಬರ್ತಾರೆ.
ಇದು ಮುಜಾರ್ ಮೊಹಲ್ಲಾದಲ್ಲಿ ಇನ್ನ ಎಲ್ಲೆಲ್ಲ ಇದೆ?
ಮುಳಬಾಗಿಲಿನಲ್ಲಿ MAMS ಇದೊಂದೇ ಇರೋದು. ಹಾಂ, ಮುರಾರ್ಜಿ ಅಂತೇಳಿ ನಮ್ಮದೇ ಇಲಾಖೆದು ಭಾಳ ಸಂದರ್ಭದಲ್ಲಿದೆ.
ಇಲ್ಲಿ ಮುಳಬಾಗಿಲಲ್ಲಿ
ಇದೊಂದೇ ಫಸ್ಟ್ ಇವಾಗ ರಿಓಪನ್ ಮಾಡಿದ್ವಿ. ನಮ್ಮ ಬಿಲ್ಡಿಂಗ್ನ ಹೊಸದಾಗೆ ಲ್ಯಾಂಡ್ ಅಲಾಟ್ಮೆಂಟ್ ಆಗಿದೆ. ಸೊ ಅಲ್ಲಿ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಇಲ್ಲಿ
ಎಲ್ಲಿ ಸರ್ ಬಿಲ್ಡಿಂಗ್?
ರಾಮನಗರದಲ್ಲಿ ನಡೀತಾ ಇದೆ, ಕನ್ಸ್ಟ್ರಕ್ಷನ್ ನಡೀತಾ ಇದೆ.
ಇವಾಗ ಮಕ್ಕಳಿಗೆ ಟೆಂಪರರಿ.
ಟೆಂಪ್ರವರಿಗೆ ಇಲ್ಲಿ ಬಾಡಿಗೆ ಬಿಲ್ಡಿಂಗ್ ತೊಗೊಂಡು ಈಗ ರನ್ ಮಾಡ್ತಾ ಇದ್ದೀವಿ. ಸೊ ನೆಕ್ಸ್ಟ್ ಇಯರ್ ಅದಕ್ಕೆ ಶಿಫ್ಟ್ ಮಾಡಿ. ಸೊ 6th to 10th classes ನಡೆಯುತ್ತೆ, 10th.
Photo.
ಅಂದ.